ರೆಡಿ ಅಲ್ವಾ ಸರ್? ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ.
ಕೈ ಕೆಳಗಿಳಿಸಿ, ಡ್ರ್ಯಾಗನ್ ಕೆಳಗಿಳಿಸಿ ಕೈ.
ಪ್ರತಿಯೊಬ್ಬರು ನೋಡೋಂಥ ಸಿನಿಮಾ ಇದು. ಪ್ರತಿಯೊಬ್ಬ ರೈತರು, ರೈತರ ಮಕ್ಕಳು ನೋಡೋಂಥ ಸಿನಿಮಾ. ಈಗ ಜನ್ರೇಷನ್ಗೆ ಏನು ಮೆಸೇಜ್ ಕೊಡಬೇಕು, ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ ಮುಖಾಂತರ. ಸಿನಿಮಾದಲ್ಲಿ ಸಿನಿಮಾದಲ್ಲಿ ಕಲಿಯೋದು ಏನಿದೆ ಅಂದರೆ ತುಂಬ ಇದೆ ಸರ್. ಕಲಿಯೋದು ತುಂಬ ಅಂದರೆ ತುಂಬಾ ಇದೆ. ನೋಡಿ, ಒಂದು ಸಿನಿಮಾದಲ್ಲಿ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ ಇವ್ರು. ನೋಡಿ, ಒಬ್ಬ ರೈತನ ಬಗ್ಗೆ ಇಟ್ಕೊಂಡಿದ್ದಾರೆ, ಒಂದು ಒಬ್ಬ ಹುಡುಗಿ ಹುಡುಗ ಹೇಗೆ ಬದುಕಬೇಕು ಅನ್ನೋದು ಕಂಟೆಂಟ್ ಇಟ್ಕೊಂಡಿದ್ದಾರೆ, ಜೀವನದಲ್ಲಿ ಹೇಗಿರಬೇಕು ಒಬ್ಬ ಸ್ನೇಹಿತರಂತ ಪ್ರತಿಯೊಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಒಂದು ಚೂರು ಸರ್, ನಾವು ಕೊಡೋ ನಾವು ಕೊಡೋ ಟಿಕೆಟ್ ಪೇಮೆಂಟ್ ಯಾವುದು ಮೋಸ ಇಲ್ಲ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ ಮೈಂಡೇ ರಿಲೀಫ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಸಿನಿಮಾ ಬಗ್ಗೆ ಮಾತೇ ಇಲ್ಲ ಸರ್, ನಿಜವಾಗ್ಲೂ ಹೇಳ್ತಿದ್ದೀನಿ. ಈ ಥರ ಸಿನಿಮಾ ನನಗೆ ಕನ್ನಡ ಇಂಡಸ್ಟ್ರಿಲಿ ಬರ್ತಿರೋದಕ್ಕೆ ಭಾಳ ಖುಷಿ ಆಗ್ತಿದೆ ಸರ್. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳ್ತೀನಿ, ಜೀವನದಲ್ಲಿ ಏನೋ ಒಂದು ಚಿಕ್ಕ ಗಲಾಟೆ ಆದರೆ ಬಿಟ್ಟೋಗೋ ಹುಡುಗಿರಿಗೆ ಒಂದು ಮಾತು ಹೇಳ್ತೀನಿ. ಚಿಕ್ಕ ಗಲಾಟೆ ಆದರೂ ಬಿಟ್ಟೋಗ್ಬಿಡ್ತೀರಾ ಅಂಥ ಹುಡುಗಿರ್ ಈ ಸಿನಿಮಾ ಬಂದು ನೋಡಿ ಗೊತ್ತಾಗುತ್ತೆ ನಿಮಗೆ ಹೇಗಿದೆ ಅಂದರೆ. ಹುಡುಗಿರು ಮೋಸ ಮಾಡೋ ಪ್ರತಿ ಹುಡುಗಿರು ತಿದ್ಕೋಬೇಕು, ಸಿನಿಮಾ ನೋಡಿ ತಿದ್ಕೋಬೇಕು. ನೀವು ತಿದ್ಕೊಂತೀರ. ನೀವು ಹಾಳು ಮಾಡೋ ಹುಡುಗಿರು, ದೇವರನಿಗೆ ಎಷ್ಟೋ ಹುಡುಗರು ಜೀವನ ಹಾಳು ಮಾಡ್ತೀರ. ಎಷ್ಟೋ ಜನ ಹುಡುಗರು ದೇವದಾಸಾಗಿ ರೋಡ್ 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 ಅಲಿತಾ ಇದ್ದಾರೆ ಇವತ್ತುವರೆಗೂ. ಎಷ್ಟೋ ಜನ ಕೈ ಕುಯ್ಕೊಂಡು ಬಾಯಿ ಕುಯ್ಕೊಂಡು ಎಷ್ಟೋ ಜನ ಸರ್ವನಾಸಾಗಿ ಬೀದಿ ಬಿಕಾರಿಗಳಾಗ್ಬಿಟ್ಟಿದ್ದಾರೆ ಹುಡುಗರು. ದೇವರಣೆಗೂ ಅಂಥ ಹುಡುಗಿರು ಬಂದು ಸಿನಿಮಾ ನೋಡ್ಬೇಕು ಹೇಳ್ತಿದ್ದೀನಿ. ನಿಜವಾಗ್ಲೂ ಇದರಲ್ಲಿ ಕ್ಯಾರೆಕ್ಟರ್ ಮಾಡಿದ್ದಾರೆ ಹೀರೋಯಿನು ದೇವತೆ. ನೂರಲ್ಲಿ ನಾನು ಹೇಳ್ತೀನಿ ಯಾವಾಗಲೂ, ನೂರಲ್ಲಿ ಒಬ್ಬ ಒಂದೇ ಹುಡುಗಿ ಚೆನ್ನಾಗಿರೋದು ಅಂತ. ಆ ಒಂದು ಹುಡುಗಿ ಕ್ಯಾರೆಕ್ಟ್ರು ನೋಡಿ, ಆ ಹುಡುಗ ಮೋಸ ಮಾಡಿದ್ರು ಕೂಡ ಅವ್ನು ಬೇಕು ಅಂತ ಹಠ ಹಿಡ್ದು ಅವನೇ ಬೇಕು ಜೀವನದಲ್ಲಿ, ಅವನೇ ಬೇಕು ಅಂತ ಬದುಕಿ ಲಾಸ್ಟಿಗೆ ಹೀರೋ ಚೇಂಜ್ ಮಾಡಿಬಿಟ್ಟು ಬದುಕ್ತಾರಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಲೈಫಲ್ಲಿ ಚೇಂಜಸ್ ಮಾಡಿ ಬದುಕಬೇಕು. ಹುಡುಗ ಏನೋ ತಪ್ಪು ಮಾಡ್ದ ಅಂತೇಳಿ ಅವನ ದೂರ ಮಾಡಿ ಬದುಕೋದು ಲೈಫಲ್ಲ. ಹುಡುಗನ ಲೈಫಲ್ಲಿ ಚೇಂಜಸ್ ಮಾಡಿ ಬದುಕೋದೇ ನಿಜವಾದ ಪ್ರೀತಿ. ಆ ಪ್ರೀತಿಗೆ ಬೆಲೆ ಕೊಡಬೇಕು. ಇವತ್ತಿಗೆ ಬೆಲೆ ಇಲ್ಲ ಆ ಪ್ರೀತಿಗೆ, ಬೆಲೆ ಇಲ್ದಂಗೆ ಮಾಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಬೆಲೆ ಕೊಡಿ, ಸಿನಿಮಾ ನೋಡಿ. ಫ್ರಾಡ್ ಮಾಡೋ ಪ್ರತಿ ಹುಡುಗಿರಿಗೆ ಹೇಳ್ತಿದ್ದೀನಿ, ಬಂದು ಸಿನಿಮಾ ನೋಡಿ ತಿದ್ಕೊಂತೀರಾ ನಿಜವಾಗ್ಲೂ. ಅಣ್ಣಂದ್ರ ನಿಮ್ಮೆಲ್ಲ ಲವರ್ಸ್ಗಳು ಕರ್ಕೊಂಬಂದು ಸಿನಿಮಾ ನೋಡ್ರಿ, ನಿಮ್ಮ ನಿಮ್ಮ ಹುಡುಗಿರು ಬುದ್ಧಿ ಕಲಿತಾರೆ, ಕಲಿಬೇಕು. ಸಿನ್ ಇಂಥ ಸಿನಿಮಾಗಳು ಬರ್ಬೇಕು ಸರ್. ಇಂಥ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರಬೇಕು, ಇಂಥದ್ದು ಬರಬೇಕು. ನಮ್ಮ ಕನ್ನಡ ಸಿಂಡ ಇಂಡಸ್ಟ್ರಿಗೆ ಒಂದು ಕಳೆ ಬಂತು, ನಿಜವಾಗ್ಲೂ ಹೇಳ್ತಿದ್ದೀನಿ. ಸಿನಿಮಾ ಚೆನ್ನಾಗಿದೆ, ನೀವು ಕೊಡೋ ಟಿಕೆಟಿಗೆ ಮೋಸನಿಲ್ಲ. ಬಂದೆಲ್ಲ ಸಿನಿಮಾ ನೋಡಿ, ನಿಜವಾಗ್ಲೂ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ ಸಿನಿಮಾ. ಸಿನಿಮಾ ಬಗ್ಗೆ ಮಾತೇ ಇಲ್ಲ ಹೇಳ್ತಿದ್ದೀನಿ, ನಿಜವಾಗ್ಲೂ ಬೋರಿಂಗೇ ಇಲ್ಲ, ತುಂಬ ಚೆನ್ನಾಗಿದೆ ಸಿನಿಮಾ.
ಹೇಗಿದೆ ಸಿನಿಮಾ?
ಚೆನ್ನಾಗಿತ್ತು
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ಸಿನಿಮಾ. ಫಸ್ಟು ನೋಡುವಾಗ ನಮಗೆ ಏನಂತ ಫ್ಲ್ಯಾಶ್ ಆಗಿಲ್ಲ ಸರಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ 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 ಮ ಇಂಟ್ರೋಲ್ ನಂತರ ನಮಗೆ ಇದು ಸಾರಾಂಶ ಏನು ಅಂತ ಗೊತ್ತಾಯಿತು.
ಹ್ಞೂ
ಆಮೇಲೆ ಖುಷಿ, ತುಂಬ ಖುಷಿ ಆಯಿತು. ಆಮೇಲೆ ಒಂದು ಸ್ವಲ್ಪ ದುಃಖನೂ ಬಂತು.
ಹ್ಞೂ ಏನಕ್ಕೆ ಸರ್ ದುಃಖ ಆಯಿತು?
ದುಃಖ ಅಂದರೆ ಎಲ್ಲ ಒಟ್ಟಾದ್ರಲ್ಲ, ಎಲ್ಲ ಸೇರಿದ್ರು, ಇದು ಕತೆ ಹೀಗಿತ್ತು, ಈಗ ಅರ್ಥ ಆಯಿತು ನಮಗೆ, ಮೊದಲೆಲ್ಲ ಅರ್ಥ ಆಗಿಲ್ಲ.
ಹ್ಞೂ ಖುಷಿಯಿಂದ ದುಃಖ ಆಗಿದೆ.
ಸರ್, ಫಿಲಮ್ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಬಂದು ನೋಡಿದ ಮೇಲೆ ನಿಮಗೆ ಅರ್ಥ ಆಯ್ತಾ ಡಿಫ್ರೆಂಟ್ ಏನು. ಸುಮ್ಮನೆ ನಾವು ಫಸ್ಟ್ ದಿನ ಬಂದಿದ್ದೀವಿ ಚೆನ್ನಾಗಿದೆ ಅಂತ ಹೇಳೋದಲ್ಲ, ನೀವು ನೋಡಾದ್ಮೇಲೆ ಅರ್ಥ ಆಯ್ತು
ಕ್ಯಾರೆಕ್ಟರ್ ಸ್ಟೋರಿ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತು?
ಸರ್. ನೀವು ಒಂದ್ಸರಿ ನೋಡಿದ್ರೆ ಅರ್ಥ ಆಯ್ತಾ ಸರ್.
ನಾಲಾಯಕಲ್ಲೂ ಒಬ್ಬ ನಾಯಕ ಇರ್ತಾನೆ ಅಂತ ಫಿಲಮ್ ತೋರಿಸಿದೆ, ತುಂಬಾ ಚೆನ್ನಾಗಿದೆ.
Thank you. ಅಮ್ಮ, ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತಮ್ಮ? ರೈತರ ಬಗ್ಗೆ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ.
ಕೃಷಿ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಅಪ್ಪ ಮಗನ ಬಾಂಧವ್ಯ.
Thank you sir. ಹೇಗಿತ್ತು?
ಸರ್, ಸಿನಿಮಾ ಅದ್ಭುತವಾಗಿತ್ತು. ಒಂದು ಭೂಮಿ ತಾಯಿ ಕಾಪಾಡೋ ರೈತ ಇಡೀ ಜಗತ್ತಿಗೆ ಅನ್ನದಾತ ಅನ್ನೋದು ಈ ಮೀನಿಂಗ್ ಐತೆ.
ಸರ್, ಹೇಗಿತ್ತು?
ಸರ್, ಹೊಸ ಹೀರೋ ಅಂತ ನೋಡೋಣ ಅಂತ ಹೇಳಿ ಹೇಗಿದೆ ಅಂತ ನೋಡೋಣ ಅಂತ ಬಂದೆ. ಆದರೆ ಹಳೆ ಆಕ್ಟರ್ಗಳ ಜೊತೆ ಹೊಸ ಹೀರೋ ಅನ್ನಿಸ್ಲೇ ಇಲ್ಲ. ಅದ್ಭುತವಾಗಿ ಬಂದಿದೆ, ರೈತರ ಬಗ್ಗೆ ಎಲ್ಲ ಬಂದಿದೆ. ಸಿನಿಮಾ ಒಂದು ಹಂಡ್ರೆಡ್ ಡೇಸ್ ಓಡ್ಬೋದು ಅನ್ನಿಸ್ತಾ ಇದೆ. ಒಳ್ಳೊಳ್ಳೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಸಿನಿಮಾ ಬಗ್ಗೆ. ಏನು ಆ ಹೊಸ ಸಿನಿಮಾ ಅನ್ನಿಸ್ಲೇ ಇಲ್ಲ ಸರ್ ಇದು. ಒಳ್ಳೊಳ್ಳೆ ಆ್ಯಕ್ಟರ್ಗಳು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
Okay sir, thank you sir. ಹೇಗಿತ್ತು?
ತುಂಬ ಅದ್ಭುತವಾಗಿದೆ. ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬಂದಿದ್ದೆ ಇಲ್ಲಿಗೆ. ಎಕ್ಸ್ಪೆಕ್ಟೇಷನ್ ಹೇಗಿದೆಯೋ ಮೂವಿ ಹಾಗೆ ಹೇಗೆ ಅಂದ್ಕೊಂಡು ಬಂದಿದ್ದೆ. ಎಕ್ಸ್ಪೆಕ್ಟೇಷನ್ ರೀಚ್ ಆಯಿತು. ಆ್ಯಕ್ಚುಲಿ ಸಿನಿಮಾದಲ್ಲೆಲ್ಲ ಅಂದ್ಕೊಂಡಿರ್ಬೋದು ನಮ್ಮ ಹೀರೋ ಹೀರೋಯಿನ್ಗೆ ಮೋಸ ಮಾಡ್ಬಿಟ್ಟ ಅಂತ. ಆ್ಯಕ್ಚುಲಿ ನಮ್ಮ ಹೀರೋದೇನು ತಪ್ಪಿಲ್ಲ, ಹೀರೋಯಿನ್ ಹಾಲು ಕುಡ್ದಿದ್ದೆ ತಪ್ಪು.
ಸರ್, ಹೇಗಿತ್ತು?
ತುಂಬ ವರ್ಷಗಳಿಂದ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Thank you. ಹೇಗಿತ್ತು ಬ್ರೋ?
ಚೆನ್ನಾಗಿದೆ.
ಫ್ಯಾಮಿಲಿ ಮೂವಿ ಚೆನ್ನಾಗಿತ್ತು. ತುಂಬ ಜಾಬ್ಲೆಸ್ ಹುಡುಗರೆಲ್ಲ ನೋಡ್ಬೇಕು ಬಂದು ಮೂವಿ.
ಮೂವಿ ಚೆನ್ನಾಗಿತ್ತು. ಯಾರು ವೇಸ್ಟ್ ಬಾಡೀಸ್ ಅಲ್ಲ, ಎಲ್ಲರೂ ಲೆಜೆಂಡ್ಸ್.
ಫ್ಯಾಮಿಲಿ ಮೂವಿ, ಪ್ಲಾಟ್ ಎಲ್ಲ ಚೆನ್ನಾಗಿತ್ತು. ಮೂವಿ ನೋಡ್ಬೇಕು ಈಗ. ಓಕೆ.
ಫ್ಯಾಮಿಲಿ ಮೂವಿ ಚೆನ್ನಾಗಿತ್ತು. ಲಾಸ್ಟ್ ಒಳ್ಳೆ
ಹಾಂ ಬ್ರೋ, ಹೇಗಿತ್ತು ಬ್ರೋ?
ರಿಯಲಿ ಆಸಮ್.
ಹೇಗಿತ್ತು? ಚೆನ್ನಾಗಿತ್ತು. ಒಂದು ಲೈ ಫ್ಲೋನಲ್ಲಿ ಒಂದು ಚೆನ್ನಾಗಿತ್ತು.
ಸಾರ್ಥಕ ಆಯಿತು. ಮಸ್ತಾಗಿದೆ ಫಿಲಮ್.
ಹಳ್ಳಿ ಸ್ಟೈಲು ಸೈಕ್ ಆಯ್ತು.
ಸರ್, ಹೇಗಿತ್ತು? ಏನು ಇಷ್ಟ ಆಯಿತು ಸರ್ ಮೂವಿ?
ಚೆನ್ನಾಗಿದೆ, ಎಲ್ಲ ಬಂದು ನೋಡಿ.
ಪ್ರೊಡ್ಯೂಸ್
ಫಿಲಮ್
ಬಹಳ ಸಖತ್ತಾಗಿ ತಗೊಂಡು ಹೋಗೋ ಫಿಲಮ್ ಅಲ್ಲ, ಆದ್ರೆ ಸ್ಟ್ರೆಂತ್ ಮಾತ್ರ ಸಖತ್ತಾಗಿ ಹೊಡೆದವ್ರೆ. ಅವ್ರ ಫೈಟು ನಂಗೆ ಭಾಳ ಇಷ್ಟ ಆಯಿತು. ಆದ್ರೆ ಸ್ಟೋರಿನ
ಮಕ್ಕಳಿಗೆ ಒಂದು ರೀತಿ ನೀತಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಮಕ್ಕಳು ಯಾವ ಥರ ಕಲಿಬೇಕು, ಈಗಿನ ಮಕ್ಕಳು ಯಾವ ಥರ ಕಲಿಬೇಕು, ಅದೆಲ್ಲ ಎಸ್ ನಾರಾಯಣ್ ಸರ್ ತುಂಬ ಚೆನ್ನಾಗಿ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ.
ಆಯಿತು ಸರ್ ಸಿನಿಮಾದಲ್ಲಿ?
ಅದೇ ಈ ಹಳ್ಳಿ ಬಗ್ಗೆ, ರೈತರ ಬಗ್ಗೆ ಎಲ್ಲ ಚೆನ್ನಾಗಿ ಇದು ಮಾಡೋದು ತೋರಿಸೋರೆ, ನೋಡ್ಬೋದು ಫ್ಯಾಮಿಲಿ ಸಮೇತ.